ಶಿರೂರು ಗುಡ್ಡ ಕುಸಿತದಿಂದ ಮೃತರಾಗಿದ್ದ ಕೇರಳ ಮೂಲದ ಚಾಲಕ ಅರ್ಜುನ್ ಅವರ ಮೃತದೇಹವನ್ನು ಅವರ ಕುಟುಂಬಕ್ಕೆ ಹಸ್ತಾಂತರ ಮಾಡಲಾಯಿತು.
ಶಿರೂರು ದುರಂತವಾದ ಬಳಿಕ ಲಾರಿ ಸಮೇತ ಅರ್ಜುನ ಮೃತದೇಹ ಗಂಗಾವಳಿ ನದಿಯಲ್ಲಿ ಸಿಲುಕಿತ್ತು. ವಿವಿಧ ಹಂತದ ಕಾರ್ಯಾಚರಣೆ ವಿಫಲಗೊಂಡು ಎಪ್ಪತ್ತೊಂದು ದಿನದ ನಂತರ ಡ್ರೆಜ್ಜಿಂಗ್ ಮಾಡುವುದರ ಮೂಲಕ ಕಳೆದ ಎರಡು ದಿನಗಳ ಹಿಂದೆ ಕೇರಳದ ಅರ್ಜುನ್ ಹಾಗೂ ಲಾರಿ ಪತ್ತೆ ಮಾಡಲಾಗಿತ್ತು. ಗಂಗಾವಳಿ ನದಿಯಲ್ಲಿ ಅರ್ಜುನ್ ಪತ್ತೆಯಾದ ಬಳಿಕ ಕಳೇಬರವನ್ನ ಕಾರವಾರದ ವೈದ್ಯಕೀಯ ವಿಜ್ಞಾನ ಸಂಸ್ಥೆಯ ಶವಾಗಾರದಲ್ಲಿ ತಂದಿಡಲಾಗಿತ್ತು. ಕೆಲವು ದಿನಗಳ ಹಿಂದೆ ಅರ್ಜುನ್ ಸಹೋದರನ ರಕ್ತದ ಮಾದರಿಯನ್ನ ಡಿಎನ್ಎ ಪರೀಕ್ಷೆ ನಡೆಸಲು ಸಂಗ್ರಹ ಮಾಡಲಾಗಿದ್ದರಿಂದ ಡಿಎನ್ಎ ಪರೀಕ್ಷೆ ನಡೆಸಲು ಅನುಕೂಲವಾಗಿತ್ತು. ಶುಕ್ರವಾರ ಸಂಜೆ ಶಾಸಕ ಸತೀಶ್ ಸೈಲ್ ಸೇರಿದಂತೆ ಕ್ರಿಮ್ಸ್ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಹಾಗೂ ಪೊಲೀಸ್ ಅಧಿಕಾರಿಗಳ ಸಮ್ಮುಖದಲ್ಲಿ ಅರ್ಜುನ್ ಕಳೇಬರವನ್ನ ಕುಟುಂಬಕ್ಕೆ ಹಸ್ತಾಂತರ ಮಾಡಲಾಯಿತು. ಸ್ಥಳದಲ್ಲಿದ್ದ ಕೇರಳ ರಾಜ್ಯದ ಮಂಜೇಶ್ವರ ಕ್ಷೇತ್ರ ಶಾಸಕ ಎಕೆಎಂ ಅಶ್ರಫ್ ಅವರು ಇದ್ದು ಅರ್ಜುನ್ ಕಳೇಬರ ಸಾಗಿಸುವ ಕಾರ್ಯವನ್ನ ನೋಡಿಕೊಂಡರು. ಈ ಸಂದರ್ಭದಲ್ಲಿ ಎಡಿಸಿ ಪ್ರಕಾಶ್ ರಜಪೂತ್, ಪೊಲೀಸ್ ಇಲಾಖೆಯ ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಸ್ಥಳದಲ್ಲಿದ್ದರು. Canara plus news, Karwar.